ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ ಕೂಡ, ಗ್ರೈಂಡ್ ಮಾಡ್ಲಿಕ್ಕಿಲ್ಲ, ಎಂತ ಕೂಡ ಇಲ್ಲ, ಮಾಡುದು ರೆಸಿಪಿ ಮಾಡುದು. ನೋಡಿ, ಒಂದು ಕಪ್ ಆಗುವಷ್ಟು ರವೆ ತಗೊಂಡಿದ್ದೇನೆ ನೋಡಿ, ಈ ರೀತಿ ಉಂಟು ನೋಡಿ. ಚಿಕ್ಕ ರವೆ ಕೂಡ ಆಗ್ತದೆ, ಇದಕ್ಕಿಂತ ಚಿಕ್ಕ ರವೆ ಒಂದು ಬರ್ತಲ್ಲ ಅದು ಕೂಡ ಆಗ್ತದೆ, ಬಾಂಬೆ ರವೆ ಅಂತ ಹೇಳ್ತೇವೆ ಅದು. ಮತ್ತೆ ಇದು ಚಿರೋಟಿ ರವೆ ನೋಡಿ. ನೀರಾಗಿ ಚಂದ ಮಾಡಿ ತೊಳೆದ್ರೆ ಆಯಿತು, ಇಲ್ಲದಿದ್ದರೆ ಅದರಲ್ಲಿ ಧೂಳೆಲ್ಲ ಇರ್ತದೆ, ಅದಕ್ಕೆ ಬೇಕಾಗಿ ರವೆಯನ್ನು ಚಂದ ಮಾಡಿ ತೊಳೆದು ಅಂದೇನೆ ನೋಡಿ, ಇಲ್ಲಿ 2 ಸರ್ತಿ ತೊಳೆದಿದ್ದೇನೆ. ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಮೊಸರು ತಗೊಂಡಿದ್ದೇನೆ. ಇದು ನನ್ನ ಮನೆಯಲ್ಲಿ ಮಾಡಿದ ಮೊಸರು, ಜಾಸ್ತಿ ಹುಳಿ ಹಾಕೋದು ಬೇಡ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ನೋಡಿ, ಇದಕ್ಕೆ ಅವಲಕ್ಕಿ ಬೇಕು ನೋಡಿ, ಅದೇ ಕಪ್ಪಲ್ಲಿ ಒಂದು 3/4 ಕಪ್ ಆಗುವಷ್ಟು ಅವಲಕ್ಕಿ ತಗೊಂಡಿದ್ದೇನೆ. ಈ ಅವಲಕ್ಕಿ ಕೂಡ ಸ್ವಲ್ಪ ನೀರಾಗಿ ತೊಳೆಯುವ, ತೊಳೆದು ಇದನ್ನು ನೀರು ತೆಗೆಯುವ. ಅವಲಕ್ಕಿಯನ್ನು ಸ್ವಲ್ಪ ಹುಡಿ ಮಾಡುವ ಈ ರೀತಿ, ಎಲ್ಲ ಇಡೀ ಇಡೀ ಉಂಟಲ್ಲ ಅದಕ್ಕೆ. ಇಲ್ಲಾಂದ್ರೆ ನಿಮಗೆ ಮಿಕ್ಸಿಯಲ್ಲಿ ಕೂಡ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಆಗ್ತದೆ. ಮಿಕ್ಸಿ ಎಂತ ಬೇಡ, ಕರೆಂಟ್ ಇಲ್ಲ ಇದ್ರೆ ನಿಮಗೆ ಈ ರೀತಿ ಮಾಡ್ಬೋದು, ಸುಲಭ ಆಗ್ತದೆ. ಈ ಹುಡಿ ಮಾಡಿದ ಅವಲಕ್ಕಿಯನ್ನು ಈ ರವೆ ಉಂಟಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ, ಅದಕ್ಕೆ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕಿದರೆ ಆಯಿತು. ಸರಿಯಾಗಿ ಮಿಕ್ಸ್ ಆಗಬೇಕು ಈ ರವೆ ಉಂಟಲ್ಲ ಅದಕ್ಕೆ ಅವಲಕ್ಕಿ. ಇಲ್ಲ ಒಂದು ಹಸಿಮೆಣಸು ಉಂಟು, ಮತ್ತು ಸ್ವಲ್ಪ ತೆಂಗಿನ ತುರಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉಂಟು ಇದರಲ್ಲಿ. ಇದನ್ನೆಲ್ಲ ಇದಕ್ಕೆ ಹಾಕುವ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ದಪ್ಪ ಉಂಟು ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕುವ, ಜಾಸ್ತಿ ನೀರು ಮಾಡೋದು ಬೇಡ. ನೋಡಿ, ಹಿಟ್ಟು ರೆಡಿ ಆಯಿತು ನೋಡಿ. ಮತ್ತು ರವೆ ಮತ್ತು ನಿಮಗೆ ಅವಲಕ್ಕಿಯನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಬೋದು. ನಾನು ಮಾಡಲಿಲ್ಲ, ಸುಲಭದಲ್ಲಿ ಮಾಡೋದು ಇವತ್ತು. ಸ್ವಲ್ಪ ಎಳ್ಳೆಣ್ಣೆಯನ್ನು ಹಚ್ಚುವ. ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟಾಗಿ ದೋಸೆ ಮಾಡಿದರೆ ಆಯಿತು. ಮಿನಿ ದೋಸೆ ಇದು, ಚಿಕ್ಕ ಚಿಕ್ಕ ದೋಸೆ. ಮತ್ತು ದೊಡ್ಡ ದೋಸೆ ಕೂಡ ಮಾಡಲಿಕ್ಕೆ ಆಗ್ತದೆ ಇದರಲ್ಲಿ, ಈ ಹಿಟ್ಟಲ್ಲಿ. ನೋಡಿ, ಒಂದು ನಿಮಿಷ ಮುಚ್ಚಿಟ್ಟರೆ ಸಾಕು. ಕಡಿಮೆ ಉರಿಯಲ್ಲಿ ಬೇಯಿಸಬೇಕು, ಇಲ್ಲದ್ರೆ ಕಪ್ಪಾಗ್ತದೆ ದೋಸೆ. ಇನ್ನು ಮೆಲ್ಲ ತೆಗೆದ್ರೆ ಆಯಿತು. ಜಾಸ್ತಿ ಬೆಂಕಿ ಆದರೆ ಅದು ಕಪ್ಪಾಗ್ತದೆ, ಅದಕ್ಕೆ ಬೇಕಾಗಿ ಕಡಿಮೆ ಉರಿಯಲ್ಲಿ ಇಟ್ಟು ಮಾಡಬೇಕು ನೋಡಿ. ಸ್ವಲ್ಪ ಕಪ್ಪು ಆಯಿತು ನೋಡಿ. ಅದು ಗ್ಯಾಸಲ್ಲಿ ಆದರೆ ನಮಗೆ ಕಡಿಮೆ ಬೆಂಕಿ ಇಡಲಿಕ್ಕೆ ಆಗ್ತದೆ, ಇದರಲ್ಲಿ ಆದರೆ ಜಾಸ್ತಿ ಕಡಿಮೆ ಇಡಲಿಕ್ಕೆ ಆಗುದಿಲ್ಲ. ಇನ್ನು ತೆಗೆಯುವ. ನೋಡ್ಲಿಕ್ಕೆ ಕೂಡ ಚಂದ ಉಂಟು ನೋಡಿ, ಚಿಕ್ಕ ಚಿಕ್ಕದಾಗಿ. ಸ್ವಲ್ಪ ದೊಡ್ಡ ದೋಸೆ ಕೂಡ ಮಾಡ್ಬೋದು. ದೋಸೆ ಮಾಡಿ ಆಯಿತು ನೋಡಿ, ಮತ್ತೆ ಸ್ವಲ್ಪ ತಿಂದಾಯಿತು, ಅದಕ್ಕೆ ಈಗ ಸ್ವಲ್ಪ ಇರುದು ನೋಡಿ. ಮತ್ತೆ ನಿಮಗೆ ಮಕ್ಕಳಿಗೆಲ್ಲ ನೋಡಿ ಟಿಫಿನ್ಗೆಲ್ಲ ಬೇಗ ಆಗಬೇಕು ನೋಡಿ, ಈ ರೀತಿ ಮಾಡಿ ಕೊಡ್ಬೋದು ದೋಸೆಯನ್ನು.